ಸರ್ಕಾರದ ಒಂದು ಏನು ಕಾನೂನು ಚೌಕಟ್ಟಿನಲ್ಲಿ ರಾಜ್ಯ ಸರ್ಕಾರದಲ್ಲಿ ನಾವು ನೋಂದಣಿ ಮಾಡಿದ್ದೀವಿ. ಆ ರಾಜ್ಯ ಸರ್ಕಾರದ ಒಂದು ಅನುಸೂಚನೆ ಮೇರೆಗೆ ಚಿನ್ನವನ್ನ ಬಿಡಿಸಿ ಮತ್ತು ಬೇರೆ ಬ್ಯಾಂಕಲ್ಲಿ ಇಟ್ಟು ನಮಗೆ ಆದಂತ ಒಂದು ಶುಲ್ಕವನ್ನ ಅದರ ಮೇಲೆ ನಾವು ಹಾಕುತ್ತೇವೆ. ಎರಡನೇದೇನಂತ ಹೇಳಿದ್ರೆ, ನಮಗೆ ಬಡ್ಡಿ ಕಟ್ಟಿ ಕಟ್ಟಿ ಜಾಸ್ತಿ ಆಗಿದೆ, ಈಗ ಬಡ್ಡಿ ಕಟ್ಟೋ ಪರಿಸ್ಥಿತಿಯಲ್ಲಿ ನಾವಿಲ್ಲ. ನಾವು ಚಿನ್ನವನ್ನ ಮಾರಾಟ ಮಾಡ್ತೀನಿ ಅಂದ್ರೆ ತಮ್ಮ ಮನಸ್ಫೂರ್ತಿಯಾಗಿ ಪ್ರೀತಿ ವಿಶ್ವಾಸದಿಂದ ಮಾತ್ರ ತಾವು ಮಾರಾಟ ಮಾಡ್ತೀನಿ ಅಂದ್ರೆ ಮಾತ್ರ ಐಶ್ವರ್ಯ ಗೋಲ್ಡ್ ಕಂಪನಿ ಆ ಚಿನ್ನವನ್ನ ಮಾರ್ಕೆಟ್ ದರ ಏನಿದೆ ಇವತ್ತು ಎಲ್ಲರಿಗೂ ಮೊಬೈಲ್ ಅಲ್ಲಿ ಗೊತ್ತು, ಕಂಪ್ಯೂಟರ್ ಅಲ್ಲೂ ಇಂಟರ್ನೆಟ್ ಅಲ್ಲಿ ಗೊತ್ತಿದೆ. ಆ ಒಂದು ಮಾರ್ಕೆಟ್ ದರಕ್ಕೆ ನಾವು ತಗೊಳ್ಳುವಂತ ಒಂದು ನಿರ್ಣಯವನ್ನ ನಾವು ತಗೊಂಡಿದ್ದೀವಿ. ಹಡ ಇಟ್ಟ ಒಂದು ಚಿನ್ನವನ್ನ ಬಿಡಿಸುವಂತದ್ದು ಒಂದು ಯೋಜನೆ, ಎರಡನೇದು ಚಿನ್ನವನ್ನ ತಗೊಳ್ಳುವಂತ ಒಂದು ಯೋಜನೆ, ಎರಡನೇದು ಐಶ್ವರ್ಯ ಗೋಲ್ಡ್ ಕಂಪನಿ. ಐಶ್ವರ್ಯ ಮತ್ತು ನಿಮ್ಮ ಚಿನ್ನಕ್ಕೆ ಎರಡು ಒಂದೇ ಅರ್ಥ ಇರ್ತದೆ. ನಾವು ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದ ಒಂದು ತೀರ್ಮಾನ ಏನು ಅಂತ ಹೇಳಿದ್ರೆ, ಐಶ್ವರ್ಯ ಅಂತ ಇಟ್ಟಿದ್ದೀರಿ, ನಾವು ಮುಂದೆ ಇರುವಂತ ಜನಗಳ ಐಶ್ವರ್ಯವನ್ನ ಕಳೆಯೋದ್ ಬೇಡ, ಚಿನ್ನವನ್ನು ಮಾರಾಟ ಮಾಡೋದು ಬೇಡ. ಆ ಚಿನ್ನ ನೀವು ಎಲ್ಲಿಟ್ಟಿದ್ದೀರಿ ಹೇಳಿ, ನಾವು ಬಿಡಿಸಿ ನಮ್ಮ ಕಂಪನಿಯಲ್ಲಿ ಇಟ್ಕೊಂಡು ಕಂತಿನ ರೂಪದಲ್ಲಿ ನೀವು ಕಟ್ಟಿ ನಿಮ್ಮ ಚಿನ್ನವನ್ನು ಕೂಡ ಬಿಡಿಸ್ಕೊಳ್ಳುವಂತ ಒಂದು ಯೋಜನೆಯನ್ನ ರೂಪಣೆ ಮಾಡಿದ್ದೀವಿ.
ಗೋಲ್ಡ್ ಕಂಪನಿಯ ಮಾಲೀಕರಾದಂಥ ನಾರಾಯಣಗೌಡ್ರೆ, ಅವರ ಧರ್ಮಪತ್ನಿಯವರೇ ಮತ್ತು ಮಕ್ಕಳೇ, ಸ್ವಾಮೀಜಿಯವರು ಸರ್ಕಾರಿ ಅಧಿಕಾರದಲ್ಲಿದ್ದು ಸರ್ವಸ್ವವನ್ನು ತ್ಯಾಗ ಮಾಡಿ ಸಮಾಜ ಸೇವೆಗೆ ನಡುವು ಕಟ್ಟಿ ನಿಂತಿದ್ದಾರೆ. ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾರೆ. ಮುಂದೆ ಉಜ್ವಲ ಭವಿಷ್ಯ ಇರುವಂಥ Priya krishna ಅವರೇ ಮತ್ತು ನಾರಾಯಣಗೌಡರ ಹಿತೈಷಿಗಳೇ, ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಈಗಾಗಲೇ ಹತ್ತು ಹನ್ನೊಂದು ಅಂಗಡಿ ಮಾಡಿದ್ದೀನಿ ಅಂತ ಹೇಳ್ತಾರೆ ನಾರಾಯಣಗೌಡರು. ಸ್ವಲ್ಪ ರಿಯಲ್ ಎಸ್ಟೇಟಲ್ಲಿ ಶುರು ಮಾಡಿದರು ಸುಮಾರು ಇಪ್ಪತ್ತು ವರ್ಷ ಹತ್ರ ಹತ್ರ. ನಮ್ಮೂರಿನವರು, ನಮಗೆ ತುಂಬ ಬೇಕಾದವರು. ನನ್ನ ಚುನಾವಣೆಗಳಂದರೆ ಒಂದು ತಿಂಗಳ ಕೆಲಸ ಬಿಟ್ಟು ಅಲ್ಲೇ ಕೆಲಸ ಮಾಡ್ಕೊಂಡಿರ್ತಿದ್ರು. ಒಬ್ಬ ಸೋದರನ ಸಮಾನ. ಅವರು ಚೆನ್ನಾಗಿ ಬೆಳೀಲಿ. ಈಗ ಹತ್ತನ್ನೊಂದಂದರೆ ನೂರು ಅಂಗಡಿ ಮಾಡಲಿ. ಇಡೀ ದಕ್ಷಿಣ ಭಾರತದಲ್ಲಿ ಅಲ್ಲ, ಉತ್ತರ ಭಾರತದಲ್ಲಿ ಕೂಡ ಈ ಐಶ್ವರ್ಯ ಗೋಲ್ಡ್ ಕಂಪನಿಯನ್ನು ಮಾಡಿ ಅವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ, ಅಭಿವೃದ್ಧಿಯಾಗಲಿ, ಉತ್ತಮವಾದಂಥ ಭವಿಷ್ಯವನ್ನು ರೂಪಿಸ್ಕೊಳ್ಳಿ. ಜೊತೆಗೆ ಸಮಾಜ ಸೇವೆಯನ್ನು ಮಾಡ್ತಾರೆ. ಕೇವಲ ವ್ಯಾಪಾರನೇ ಅಲ್ಲ, ಸಮಾಜ ಸೇವೆಯನ್ನು ಮಾಡ್ತಾರೆ. ಮದುವೆ ಮಾಡುವಂಥದ್ದು, ಬಡವ್ರಿಗೆ ಸಹಾಯ ಮಾಡೋದು, ಎಲ್ಲ ಕೆಲಸಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ. ಅದಕ್ಕೆ ದೇವರು ಅವ್ರನ್ನ ಉನ್ನತ ಅತ್ಯುನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ, ಮತ್ತಿನ್ನಷ್ಟು ಸಮಾಜ ಸೇವೆಯನ್ನು ಜೊತೆಗೆ ಮಾಡಲಿ ಅಂತೇಳಿ ಹಾರೈಸ್ತೇನೆ. ನಮಸ್ಕಾರ.
ಚರಣ್ ಅವ್ರ ಕಡೆಯಿಂದ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ. ಶ್ರೀಯುತ ಯುವ ಮುಖಂಡರು.
ಗುರುದೇವತಾ ಆಶೀರ್ವಾದ.